ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಲಸಿನಕಾಯಿಯನ್ನು ಬಳಸಿಕೊಂಡು ಮಾಡುವಂತಹ ರುಚಿಯಾದ ಕಡಿಗೆ ಪಲ್ಯ ಮಾಡುವ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಮ್ಮೂರಲ್ಲಿ ಹಲಸಿನಕಾಯಿಗೆ, ಎಳೆಕಾಯಿಗೆ ಕಡಿಗೆ ಅಂತ ಹೇಳ್ತೇವೆ. ಇದನ್ನು ಬಳಸ್ಕೊಂಡು ಒಂದು ರುಚಿಯಾದ ಪಲ್ಯವನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಫ್ರೆಶ್ ಆಗಿರುವ ಹಲಸಿನಕಾಯಿಯನ್ನು ಕುಯ್ದು ತಂದು ಈ ರೀತಿ ಅದರ ಸಿಪ್ಪೆಯನ್ನು ತೆಗೆದುಕೊಳ್ತಾ ಇದ್ದೇವೆ. ಇಲ್ಲಿ ತಮ್ಮ ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಚೆನ್ನಾಗಿ ಅದನ್ನ ಕ್ಲೀನ್ ಮಾಡಿ ನಂತರ ಅದನ್ನ ಕಟ್ ಮಾಡುವ ಕೆಲಸವನ್ನ ಮಾಡ್ಕೊಡ್ತಾ ಇದ್ದಾನೆ. ಇದಕ್ಕೆ ಹಿಡಿದುಕೊಳ್ಳಿಕ್ಕೆ ಚೆನ್ನಾಗಾಗ್ತದೆ ಅಂತ ಒಂದು ಕೋಲನ್ನ ಹಾಕ್ಕೊಳ್ಬೇಕು. ಅದರಿಂದ ಹಲಸಿನಕಾಯಿಯನ್ನ ಹೊರಗಡೆಯ ಸಿಪ್ಪೆಯನ್ನ ಬಿಡಿಸ್ಲಿಕ್ಕೆ ಸುಲಭ ಆಗ್ತದೆ. ಹಾಗೆ ಅದನ್ನ ಕೊಚ್ಚಲಿಕ್ಕೂ ಕೂಡ ಸುಲಭ ಆಗ್ತದೆ ಅಂತ ಒಂದು ಕೋಲನ್ನ ಹಾಕಿ ಈ ಹಲಸಿನಕಾಯಿಯಲ್ಲಿರುವ ಹೊರಭಾಗದ ಸಿಪ್ಪೆಯನ್ನೆಲ್ಲ ಕೆತ್ತಿ ತೆಗೆದುಕೊಳ್ತಾ ಇದ್ದಾನೆ. ಒಂದೊಂದು ಊರಲ್ಲಿ ಒಂದೊಂದು ವಿಧಾನದಲ್ಲಿ ಹಲಸಿನಕಾಯಿಯ ಪಲ್ಯವನ್ನ ಮಾಡ್ತಾರೆ. ಇದು ನಮ್ಮ ಕುಂದಾಪುರದ ಕಡೆಯಲ್ಲಿ ಮಾಡುವಂತಹ ಹಲಸಿನಕಾಯಿಯ ಪಲ್ಯ. ಸಾಮಾನ್ಯವಾಗಿ ಎಲ್ಲ ಫಂಕ್ಷನ್ಗಳಲ್ಲೂ ಈ ಹಲಸಿನಕಾಯಿಯ ಪಲ್ಯ ಸಾಮಾನ್ಯ ಮಾರ್ಚ್ ತಿಂಗಳಿಂದ ಮೇ ತಿಂಗಳ ತನಕನೂ ಹಲಸಿನಕಾಯಿ ಎಳೆತಾಗಿರೋದು ಸಿಗೋ ತನಕನೂ ಮಾಡ್ತಾರೆ. ಎಲ್ಲ ಫಂಕ್ಷನ್ಗಳಲ್ಲೂ ಇರುತ್ತದೆ. ಎಲ್ಲ ಕಡೆಯಲ್ಲೂ ಇದೇ ವಿಧಾನದಲ್ಲಿ ಪಲ್ಯವನ್ನ ಮಾಡ್ತಾರೆ. ಕೆಲವೊಂದು ಭಾಗದಲ್ಲಿ ಈ ರೀತಿ ಹಲಸಿನಕಾಯಿಯನ್ನ ಕೊಚ್ಚಿ ಪಲ್ಯ ಮಾಡುವ ಕ್ರಮ ಇಲ್ಲ. ನಮ್ಮೂರಿನ ವಿಶೇಷ ಅಂತಾನೆ ಹೇಳ್ಬೋದು ಇದು. ಹಲಸಿನಕಾಯಿಯ ಹೊರಭಾಗದ ಸಿಪ್ಪೆಯನ್ನೆಲ್ಲ ತೆಗೆದಾದ ನಂತರ ನೀರನ್ನ ಹಿಡಿದು ಹೊರಭಾಗವನ್ನ ಚೆನ್ನಾಗಿ ತೊಳೆದುಕೊಂಡು ಆ ಕೋಲನ್ನ ಮಧ್ಯಭಾಗದಲ್ಲಿ ಹಾಕಿರೋದನ್ನ ಸ್ವಲ್ಪ ಸೈಡಲ್ಲಿ ಹಾಕೊಳ್ಬೇಕು. ಆಗ ಅದನ್ನ ಸೈಡಲ್ಲಿ ಹಿಡ್ಕೊಂಡು ಕೊಚ್ಚಲಿಕ್ಕೆ ಸುಲಭ ಆಗ್ತದೆ. ಹಲಸಿನಕಾಯಿಯನ್ನ ಕಟ್ ಮಾಡೋದು ಕೂಡ ಒಂದು ಟಾಸ್ಕ್ ಅಂತಾನೆ ಹೇಳ್ಬೋದು. ಸ್ವಲ್ಪ ತಾಳ್ಮೆ ಕೂಡ ಬೇಕಾಗ್ತದೆ ಇದಕ್ಕೆ. ನಿಧಾನವಾಗಿ ಚಿಕ್ಕದಾಗಿ ಕಟ್ ಮಾಡಬೇಕು. ಈ ರೀತಿ ಕೊಚ್ಚುತ್ತಾ ಹೋಗ್ಬೇಕು, ಕತ್ತಿಯ ಸಹಾಯದಿಂದ ಚಿಕ್ಕದಾಗಿ ಕಟ್ ಮಾಡಬೇಕು. ಮಧ್ಯಭಾಗದಲ್ಲಿ ಅದರಲ್ಲಿ ಗೂಂಜ್ ಅಂತ ಹೇಳ್ತೇವೆ ನಮ್ಮ ಕಡೆ, ಗಟ್ಟಿಯಾಗಿರುವ ಭಾಗ ಇರ್ತದೆ, ಅದನ್ನ ಬಿಟ್ಟು ಸೈಡಿಂದ ಸುತ್ತಲೂ ಕಟ್ ಮಾಡಬೇಕು. ಇವತ್ತಿನ ಈ ಹಳ್ಳಿ ಪರಿಸರದಲ್ಲಿ ಮಾಡುತ್ತಿರುವ ಹಲಸಿನ ಕಡಿಗೆಯ ಪಲ್ಯದ ರೆಸಿಪಿ ನಿಮಗೆ ಇಷ್ಟ ಆಗ್ತಾ ಇದ್ರೆ ಖಂಡಿತ ಈಗಲೇ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಎರಡು ಚಿಕ್ಕದಾಗಿರುವ ಹಲಸಿನಕಾಯಿಯನ್ನ ಕಟ್ ಮಾಡಿಕೊಂಡು ಪಲ್ಯವನ್ನ ಮಾಡ್ಕೊಳ್ತಾ ಇದ್ದೇವೆ. ಸಾಧಾರಣ ಒಂದು 25, 30, 40 ಜನರವರೆಗೂ ಇಷ್ಟು ಪಲ್ಯವನ್ನ ಮಾಡಿದಾಗ ಸಾಕಾಗ್ತದೆ. ಫಂಕ್ಷನ್ಗಳಲ್ಲಿ ಮಾಡುವಾಗ ಜಾಸ್ತಿ ಪಲ್ಯವನ್ನ ಮಾಡುವುದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕಾಗ್ತದೆ. 2-3 ವೆರೈಟಿಯ ಪಲ್ಯ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿದ್ರು ಕೂಡ ಸಾಕಾಗ್ತದೆ. ಕಡಿಗೆಯನ್ನೆಲ್ಲ ಕಟ್ ಮಾಡಿ ಆದ ನಂತರ ಇದಕ್ಕೆ ಬೇಕಾಗುವಷ್ಟು ಕಾಯನ್ನು ತುರ್ಕೊಳ್ತಾ ಇದ್ದೇವೆ. ಜಾಸ್ತಿ ಜನರಿಗೆ ಅಡುಗೆಯನ್ನ ಮಾಡ್ತಾ ಇರೋದ್ರಿಂದ ಇಲ್ಲಿ ಮಿಷನ್ನಿನ ಸಹಾಯದಿಂದ ಕಾಯಿಯನ್ನ ತುರ್ಕೊಳ್ತಾ ಇದ್ದೇವೆ. ಎಲ್ಲದಕ್ಕೂ ಒಟ್ಟಿಗೆ ಕಾಯನ್ನ ತುರ್ಕೊಳ್ತಾ ಇದ್ದೇವೆ.
ಇದೊಂದು ಕಾಯಿ ತುರಿಯುವ ಮಿಷನ್. ಇದರಲ್ಲಿ ತುರಿಲಿಕ್ಕೆ ಸುಲಭ ಆಗ್ತದೆ. ಜಾಸ್ತಿ ಎಲ್ಲ ಕಾಯಿಯನ್ನು ತುರಿಲಿಕ್ಕೆ ಇದ್ದಾಗ ಈ ರೀತಿ ಮಿಷನ್ ಸಹಾಯದಿಂದ ತುರ್ಕೊಳ್ಬೇಕಾಗ್ತದೆ, ಬೇಗ ಆಗ್ತದೆ ಅಂತ. ಸ್ವಲ್ಪ ಬ್ಯಾಲೆನ್ಸ್ ಕೂಡ ಬೇಕಾಗ್ತದೆ. ನಿಧಾನವಾಗಿ ಅದನ್ನು ಆ ಮಿಷನ್ನಿಗೆ ಹಿಡಿಬೇಕು ಕಾಯಿಯನ್ನು, ಆಗ ಎಲ್ಲ ಕೂಡ ಬೇಗನೆ ತುರಿದು ಆಗ್ತದೆ. ಈಗ ಮಿಕ್ಸಿ ಜಾರಲ್ಲಿ ಅದಕ್ಕೆ ಬೇಕಾಗಿರುವ ಮಸಾಲೆಯನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೇನೆ. ಒಂದು 15-20 ಒಣಮೆಣಸು, ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡು ಅದಕ್ಕೆ ತುರಿದಿರುವ ಕಾಯಿಯನ್ನು ಹಾಕಿ ನುಣ್ಣಗೆ ಪುಡಿಯನ್ನು ಮಾಡ್ಕೊಳ್ಬೇಕು. ಇದಕ್ಕೆ ಮತ್ತೆ ನೀರನ್ನು ಸೇರಿಸುವ ಅಗತ್ಯ ಇಲ್ಲ. ನೀರನ್ನು ಹಾಕದೆ ನಾವು ಇದನ್ನು ಪುಡಿಯನ್ನು ಮಾಡ್ಕೊಳ್ಬೇಕು. ಸಾಧಾರಣ ಇಷ್ಟು ಪಲ್ಯಕ್ಕೆ ಒಂದು ಇಡೀ ಕಾಯಿಯನ್ನು ನಾವಿಲ್ಲಿ ಬಳಸ್ತಾ ಇದ್ದೇವೆ. 2-3 ಸಲ ಇದನ್ನು ಹಾಕಿ ನುಣ್ಣಗೆ ಪೌಡ್ರನ್ನು ಮಾಡ್ಕೊಂಡಿದ್ದೇನೆ. ಈಗ ಒಂದು ಎಣ್ಣೆ ಬಾಣಲೆಯನ್ನು ಬಿಸಿಗಿಟ್ಟು ಅದರಲ್ಲಿ ಒಂದು 4-5 ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇದಿಷ್ಟರವರೆಗಿನ ಕೆಲಸವನ್ನ ತಮ್ಮ ಮಾಡಿದ್ದ, ಈಗ ಮುಂದಿನ ಕೆಲಸವನ್ನ ಅಮ್ಮ ಮಾಡ್ತಾ ಇದ್ದಾರೆ. ಒಲೆಯ ಮೇಲೆ ಇದನ್ನ ಒಗ್ಗರಣೆಯನ್ನು ಹಾಕಿ ಕಡಿಗೆ ಪಲ್ಯವನ್ನ ಅಮ್ಮ ಮಾಡ್ತಾ ಇದ್ದಾರೆ. ಅರಿಶಿನವನ್ನ ಹಾಕಿ ನಂತರ ರುಬ್ಬಿಟ್ಟಿರುವ ಕಾಯಿ ಸಾಸಿವೆಯ ಮಿಶ್ರಣವನ್ನ ಎಣ್ಣೆಯ ಜೊತೆಗೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಕೊನೆಗೆ ಹಲಸಿನಕಾಯಿಯ ಕೊಚ್ಚಿರುವ ಹೋಳುಗಳನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಎಳೆತಾಗಿರುವ ಹಲಸಿನಕಾಯಿ ಆಗಿರೋದ್ರಿಂದ ಇದನ್ನ ಒಗ್ಗರಣೆಯಲ್ಲಿ ಹಾಕಿ ನಂತರ ಬೇಯಿಸ್ಕೊಳ್ತಾ ಇದ್ದಾರೆ. ನಮ್ಮ ಕಡೆ ಇಂಬನ ಹಲಸಿನಕಾಯಿ ಅಂತ ಹೇಳ್ತೇವೆ. ಮೆತ್ತಗಾಗಿ ಇರ್ತದೆ, ಬೇಗ ಬೆಂದು ಬರ್ತದೆ. ಹಾಗಾಗಿ ನಂತರ ಇದನ್ನ ಹಾಕ್ತಾ ಇದ್ದಾರೆ. ಗಟ್ಟಿಯಾಗಿರುವ ಹಲಸಿನಕಾಯಿ ಆಗಿದ್ರೆ ಮೊದಲಿಗೆ ಹಲಸಿನಕಾಯಿಯ ಹೋಳುಗಳನ್ನ ಒಗ್ಗರಣೆಗೆ ಹಾಕಿ ಬಾಡಿಸ್ಕೊಂಡು ಅದಕ್ಕೆ ನೀರನ್ನು ಹಾಕಿ ಬೇಯಿಸಿ ನಂತರ ಕಾಯಿ ಸಾಸಿವೆಯ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಪಲ್ಯ ರೆಡಿ ಆಗ್ತದೆ. ಚೆನ್ನಾಗಿ ಕಡಿಗೆ ಹೋಳುಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಕಾಯಿ ಸಾಸಿವೆ ಒಗ್ಗರಣೆಯ ಜೊತೆಗೆ ಮಿಕ್ಸ್ ಆದ ನಂತರ ಹುಳಿಗೆ ಹುಣಸೆಹಣ್ಣಿನ ರಸವನ್ನು ಹಾಕ್ತಾ ಇದ್ದಾರೆ. ಹುಣಸೆಹಣ್ಣಿನ ರಸ ನೀರಾಗಿಯೇ ಇರಬೇಕು, ಆಗ ಮತ್ತೆ ಎಕ್ಸ್ಟ್ರಾ ನೀರನ್ನು ಹಾಕ್ಲಿಕ್ಕೆ ಅವಶ್ಯಕತೆ ಇರುವುದಿಲ್ಲ. ಗಟ್ಟಿಯಾಗಿದ್ರೆ ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಕೂಡ ಸೇರಿಸ್ಕೊಳ್ಬೇಕಾಗ್ತದೆ ಪಲ್ಯಕ್ಕೆ. ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಹಲಸಿನಕಾಯಿಯ ಪಲ್ಯ ರೆಡಿ ಆಗ್ತದೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಯೊಂದಿಗೆ ಬರ್ತಾ ಇರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.